ಚಾರಿಟಿ ಅಥವಾ ಸಮಾಜ ಸೇವೆ ಅಂದರೆ ಧನಸಹಾಯ ಮಾತ್ರವಲ್ಲ, ಸಮಾಜ ಸೇವೆಯನ್ನು ಹಲವು ರೀತಿಯಲ್ಲಿ ಮಾಡಬಹುದಾಗಿದೆ. ಇಲ್ಲಿದೆ ಇದಕ್ಕೊಂದು ನಿದರ್ಶನ. ಮನುಷ್ಯತ್ವದ ಇನ್ನೊಂದು ಗುಣ ಸ್ವಚ್ಛತೆ. ಮುಂಡ್ಕೂರು ಜಾರಿಗೆಕಟ್ಟೆ ಚರ್ಚ್ ವತಿಯಿಂದ ಈಸ್ಟರ್ ಹಬ್ಬದ ಪ್ರಯುಕ್ತ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ಸುಮಾರು ಒಂದು ತಿಂಗಳಿಂದ ಕ್ರೈಸ್ತ ಬಾಂಧವರು ತ್ಯಾಗ ಮತ್ತು ಉಪವಾಸದೊಂದಿಗೆ ಗುಡ್ ಫ್ರೈಡೆ ಮತ್ತು ಈಸ್ಟರ್ ಹಬ್ಬಕ್ಕೆ ತಯಾರಿ ನಡೆಸುತ್ತಿದ್ದಾರೆ. ತಮ್ಮ ಮನೆಯಲ್ಲಿ ಮಾತ್ರವಲ್ಲ, ತಮ್ಮ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛತೆಯ ಕಾಳಜಿಯೂ ಬೇಕು ಎಂಬ ಜಾಗೃತಿಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಕಾರ್ಕಳ ತಾಲೂಕು ಜಾರಿಗೆಕಟ್ಟೆ ಗ್ರಾಮದ ಚರ್ಚಿನ ಸದಸ್ಯರು ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸರ್ವಧರ್ಮ ಬಾಂಧವರಿಗೆ ಅಭಿನಂದನೆಗಳು. ಸ್ಥಳೀಯ ಮುಂಡ್ಕೂರು ಗ್ರಾಮ ಪಂಚಾಯತ್ ವತಿಯಿಂದಲೂ ಈ ಅಭಿಯಾನಕ್ಕೆ ಸಹಕಾರ ದೊರೆತಿದೆ. SLRM ಘಟಕದ ಸದಸ್ಯರ ಸಂಪೂರ್ಣ ಬೆಂಬಲ ದೊರೆತಿದೆ. ಈ ಒಂದು ಅಭಿಯಾನಕ್ಕೆ humanity ಸಂಸ್ಥೆಯ ಸ್ವಲ್ಪ ಮಟ್ಟಿನ ಪ್ರೇರಣೆಯೂ ಇದೆ ಎಂದು ಹೇಳಲು ನಮಗೂ ಅಭಿಮಾನವೆನಿಸುತ್ತೆ. ಇಂತಹ ಅಭಿಯಾನಗಳು ಇನ್ನೂ ಹೆಚ್ಚಲಿ, ಈ ಒಂದು ಅಭಿಯಾನ ಇತರರಿಗೂ ಮಾದರಿಯಾಗಲಿ ಎಂಬುದು ನಮ್ಮ ಆಶಯ.
ಇಂದು ಕಸ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಗ್ರಾಮದ ಸ್ವಚ್ಛತೆಯನ್ನು ಮನದಲ್ಲಿರಿಸಿಕೊಂಡು ಎಲ್ಲರೂ ಸ್ವಚ್ಛತೆಯನ್ನು ಹೇಗೆ ಕಾಪಾಡಿಕೊಂಡು ಬರಬೇಕು ಎನ್ನುವುದರ ಬಗ್ಗೆ ಒಂದು ನಿದರ್ಶನವನ್ನು ನೀಡುತ್ತಾ ಕಸವನ್ನು ಹೆಕ್ಕುವ ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಇವತ್ತು ಆರಂಭಿಸುತ್ತಿದ್ದೇವೆ. ಇಲ್ಲಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಚರ್ಚಿನ ಫಾದರ್ ಆದಂತಹ ಫಾದರ್ ಅಲೆಕ್ಸಾಂಡರ್ ಲೂಯಿಸ್ ಅವರನ್ನು ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅಂತೆಯೇ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯರಾದಂತಹ ಶ್ರೀಮಾನ್ ರಘುವೀರ್ ಶೆಣೈ ಅವರು ಇಲ್ಲಿಗೆ ಆಗಮಿಸಿದ್ದಾರೆ. ತಮ್ಮ ಇರುವಿಕೆಯನ್ನು ಗೌರವಿಸಿ ತಮಗೂ ಇಲ್ಲಿ ನೆರೆದಿರುವ ಎಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಪ್ರತಿಯೋರ್ವರಿಗೂ ಯಾರೊಬ್ಬರ ಹೆಸರುಗಳನ್ನು ಹೇಳದೆ ತಮಗೆಲ್ಲರಿಗೂ ಮಗದೊಮ್ಮೆ ಹೃದಯಸ್ಪರ್ಶಿ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ.
ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ ಚರ್ಚಿನ ವತಿಯಿಂದ. ಶುಚಿತ್ವ ಅನ್ನುವುದು ನೆಕ್ಸ್ಟ್ ಟು ಗಾಡ್ಲಿನೆಸ್ ಅಂತ ಹೇಳ್ತಾರೆ. ದೇವರ ಭಕ್ತಿಗಿಂತ ಮುಂದೆ ಇರುವಂಥದ್ದು ಶುಚಿತ್ವ ಅನ್ನುವಂಥದ್ದನ್ನು ಜಾನ್ ವೆಸ್ಲಿ ಅವರು 1791ರಲ್ಲಿ ಮೆಥೋಡಿಸಮ್ ಕೋಫೌಂಡರ್ ಆದಂಥ ಅವರು ಇದನ್ನು ಹೇಳಿದರು. ಮತ್ತು ನಿಜವಾಗಿಯೂ ಶುಚಿತ್ವ ನಮ್ಮ ದೈಹಿಕ ಶುಚಿತ್ವ, ಅದೇ ರೀತಿಯಲ್ಲಿ ನಮ್ಮ ಪರಿಸರ ಶುಚಿತ್ವ ಇಡುವುದರಿಂದ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ನಾವು ಕಾಯಿಲೆ ಮುಕ್ತರಾಗಿ ಬಾಳಲಿಕ್ಕೆ ಆಗ್ತದೆ, ಮನಸ್ಸಿಗೆ ಸಂತೋಷ. ಎಲ್ಲೆಡೆ ಶುಚಿತ್ವ ಇದ್ದಲ್ಲಿ ದೇವರು ಇದ್ದಾನೆ ಅನ್ನುವಂಥದ್ದು ನಮಗೆ ಭಾಸವಾಗುತ್ತದೆ. ಇನ್ನೂ ಸಹ ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯ ನಮ್ಮಿಂದ ಆಗಬೇಕು. ಆ ದಿಶೆಯಲ್ಲಿ ನೀವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ನಿಮಗೆಲ್ಲರಿಗೂ ನಾನು ಒಳ್ಳೆಯದನ್ನು ಕೋರುತ್ತೇನೆ. ಜಯವಾಗಲಿ.
ಪರಮ ಪೂಜ್ಯ ಫಾದರ್ ಅಲೆಕ್ಸಾಂಡರ್ ರೂವೀಸ್ ಅವರ ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ ಈ ಒಂದು ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಳ್ಳಿಕ್ಕೆ ಅತ್ಯಂತ ಸಂತೋಷ ಆಗ್ತಾ ಇದೆ. ಸಮೀಪದ ಎಲ್ಲ ಬಂಧುಗಳನ್ನು ಸೇರಿಸಿಕೊಂಡು ಮಾಡುವಂತಹ ಈ ಕಾರ್ಯ ಅತ್ಯಂತ ಸ್ತುತ್ಯಾರ್ಹ ಮತ್ತು ಅನಿವಾರ್ಯ ಕೂಡ ಅಂತ ಹೇಳಿ ನಾನು ಭಾವಿಸ್ತೇನೆ. ನಮ್ಮ ದೇಶಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂದಾಗ ಮೊತ್ತ ಮೊದಲು ಸ್ವಚ್ಛತೆಯ ಪರಿಕಲ್ಪನೆಯನ್ನು ಕೊಟ್ಟವರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು. ಅನೇಕ ವಿದೇಶಗಳನ್ನು ಸುತ್ತಾಡಿದ್ದಂತಹ ಅವರು ಅಲ್ಲಿಯ ಹೈಜಿನಿಕ್ ಕಂಡೀಷನ್, ಅಲ್ಲಿಯ ಸ್ವಚ್ಛತೆ ಇದನ್ನೆಲ್ಲ ನಮ್ಮ ದೇಶದಲ್ಲೂ ಕಂಡು ಜಗತ್ತಿನ ಮುಂದುವರಿದ ರಾಷ್ಟ್ರಗಳ ಒಂದು ಭಾಗವಾಗಿ ಭಾರತ ಗುರುತಿಸಿಕೊಳ್ಳುವಲ್ಲಿ ಸ್ವಚ್ಛತೆ ಅತ್ಯಂತ ಮಹತ್ವದ ಪಾತ್ರ ವಹಿಸ್ತದೆ ಅಂತ ಹೇಳಿ ಆಗಲೇ ಮನಗಂಡಿದ್ರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ದೇಶದ ಜನತೆ ಹಾಗೂ ಆಡಳಿತ ಮಾಡುವವರು ಎಲ್ಲರೂ ಕೂಡ ಈ ಬಗ್ಗೆ ಜಾಗೃತರಾಗಿದ್ದಾರೆ. ಇದೊಂದು ಒಳ್ಳೆಯ ಸೈನ್ ಕೂಡ ಅಂತ ನಾನು ಭಾವಿಸ್ತೇನೆ. ಮತ್ತು ಎಲ್ಲರೂ ಕೂಡ ಈ ಸ್ವಚ್ಛ ಭಾರತ ಮಿಷನ್, ಪರಮಪೂಜ್ಯ ಗುರುಗಳು ಹೇಳಿದಾಗೆ ಸ್ವಚ್ಛ ಭಾರತ ಮಿಷನ್ನ ಪರಿಕಲ್ಪನೆ ಅಡಿಯಲ್ಲಿ ದೇಶದ ಜನತೆ ಎಲ್ಲ ಒಂದಾಗಿ ಹಿಂದೆಂದಿಗಿಂತ ಹೆಚ್ಚು ಮಹತ್ವವನ್ನು ಸ್ವಚ್ಛತೆಗೆ ಕೊಡ್ತಾ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ನಮ್ಮ ಪರಿಸರದಲ್ಲಿ ಒಂದು ಸ್ವಚ್ಛತೆಯ ಬಗ್ಗೆ ಕಾಳಜಿಯನ್ನು ಹೊಂದುವಂಥದ್ದು ಅತ್ಯಂತ ಅನಿವಾರ್ಯ ಆಗಿದೆ. ಇವತ್ತು ನಾವು ಜಾರಿಗೆಕಟ್ಟೆ ಜಂಕ್ಷನ್ನಿಂದ ಕೊರಗಜ್ಜ ಕ್ಷೇತ್ರವರೆಗೆ ಸ್ವಚ್ಛತೆಗೆ ಒಂದು ಆದ್ಯತೆ ನೀಡಿ ಒಂದು ಸಣ್ಣ ಡ್ರೈವ್ ಆಂದೋಲನ ಥರ ಮಾಡ್ತಾ ಇದ್ದೇವೆ. ಆದರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಪುನಃ ಕಸ ಹೆಕ್ಕುವಂಥ ಪರಿಸ್ಥಿತಿ ಬರಬಾರ್ದು. ಎಲ್ಲರೂ ಕೂಡ ಈ ಭಾಗದ ಜನತೆ ನಮ್ಮ ಇವತ್ತಿನ ಈ ಕೆಲಸವನ್ನು ನೋಡಿ ಜಾಗೃತರಾಗಿ ಅವರವರ ಮನೆ ಮುಂದುಗಡೆ ಅವರು ನಡ್ಕೊಂಡು ಹೋಗುವ ದಾರಿನಲ್ಲಿ ಯಾವುದೇ ಕಸ ಇರದೆ ಈ ಒಂದು ಸ್ಟ್ರೀಟ್, ನಾವು ಇವತ್ತು ಯಾವ ಒಂದು ಭಾಗವನ್ನು ಆಯ್ದುಕೊಂಡಿದ್ದೇವೆ ಆ ಒಂದು ಸ್ಟ್ರೀಟ್ 100% ಸ್ವಚ್ಛ ಆಗುವಂಥ ಒಂದು ದೀಕ್ಷೆಯನ್ನು ಇವತ್ತೇ ತೊಟ್ಟರೆ ನಮ್ಮೆಲ್ಲರ ಶ್ರಮ, ಪರಮ ಪೂಜ್ಯ ಗುರುಗಳ ಕಾಳಜಿ ಎಲ್ಲವೂ ಸಾರ್ಥಕ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಬೇರೆ ಸ್ಟ್ರೀಟ್ಗಳ ಜನರು ಕೂಡ ಈ ಒಂದು ಆಂದೋಲನದಿಂದ ಪ್ರೇರಿತರಾಗಿ ಅವರವರ ಭಾಗದಲ್ಲಿ ಒಂದು ಸ್ವಚ್ಛತೆಯ ಕಾರ್ಯಕ್ರಮವನ್ನು ಆಯೋಜಿಸಬೇಕು ಮತ್ತು ಸ್ವಚ್ಛತೆ ಜೀವನದ ಒಂದು ಭಾಗ ಆಗಬೇಕು. ಕೇವಲ ಒಂದು ಆಂದೋಲನಕ್ಕಾಗಿ, ಒಂದು ಕಾರ್ಯಕ್ರಮಕ್ಕಾಗಿ ಆಗಬಾರ್ದು. ಪ್ರತಿದಿನ, ಪ್ರತಿನಿತ್ಯ, ನಿತ್ಯ ನಿರಂತರ ಅಂತ ಹೇಳ್ತಾರೆ. ಹಾಗೆ ನಿತ್ಯ ನಿರಂತರ ಸ್ವಚ್ಛತೆಗೆ 5-10 ನಿಮಿಷ ಕೊಟ್ಟರೆ ಈ ದೇಶ ಅತ್ಯಂತ ಜಗತ್ತಿನ ಸ್ವಚ್ಛ ದೇಶ ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇದಕ್ಕೆ ಪುಟ್ಟ ಹೆಜ್ಜೆಯನ್ನು ನಾವು ಇವತ್ತು ಈ ಜಾರಿಗೆಕಟ್ಟೆ ಪರಿಸರದಲ್ಲಿ ಇಡ್ತಾ ಇದ್ದೇವೆ. ಈ ಹೆಜ್ಜೆ ಬೃಹತ್ ಹೆಜ್ಜೆ ಆಗಲಿ ಮತ್ತು ಎಲ್ಲರ ಮನದಾಳದಲ್ಲಿ ಸ್ವಚ್ಛತೆ ಗಟ್ಟಿಯಾಗಿ ನೆಲೆಯೂರಲಿ ಅಂತೇಳಿ ಈ ಸಂದರ್ಭದಲ್ಲಿ ಪಾಲ್ಗೊಂಡು ಆಯೋಜಕರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
Humanity.